ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಾ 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 ಡಾಕ್ಟರ್ ರಾಜ್ಕುಮಾರ್ಗೆ ಜೈ. ಈ ಪದ ಬಂದು 50 ವರ್ಷ. ಏನಪ್ಪ ಇದು, ಈ ಕೂಗುಗೆ ಬಂದು 50 ವರ್ಷ ಅಂತಾರಲ್ಲ, ಏನಿದು? ಇದೆ 8/2/1976 ಭಾನುವಾರ, 8/2/2026 ಭಾನುವಾರ. ನೋಡಿ ಹೇಗಿದೆ. 50 ವರ್ಷಗಳ ಹಿಂದೆ ಮೈಸೂರು ವಿಶ್ವವಿದ್ಯಾಲಯ ತನ್ನ 45ನೇ ಘಟಿಕೋತ್ಸವದ ಸಮಾರಂಭದಲ್ಲಿ ನಮ್ಮೆಲ್ಲರ ಮೆಚ್ಚಿನ ಆರಾಧ್ಯ ದೈವ, ಈ ನಾಡು ಕಂಡ ಮೇರು ಪರ್ವತ, ಶತಮಾನದ ಅಣ್ಣ, ಅಭಿಮಾನಿಗಳ ಆರಾಧ್ಯ ದೈವ ಅಣ್ಣವರವರಿಗೆ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಮಾಡಿದ ದಿನ. ಅಂದರೆ ಡಾಕ್ಟರೇಟ್ ಬಿರುದು ಬಂದು ಅಣ್ಣವ್ರಿಗೆ ಇವತ್ತಿಗೆ 50 ವರ್ಷ ತುಂಬುತ್ತೆ. ನಮ್ಮ ಹಿರಿಯ ಅಭಿಮಾನಿಯಾದ KV ರಾಜಣ್ಣವರು ಈಗ ಡಾಕ್ಟರೇಟ್ ಪ್ರಶಸ್ತಿ ಬಗ್ಗೆ ಮತ್ತು ಅಣ್ಣವ್ರ ಬಗ್ಗೆ ಒಂದೆರಡು ಮಾತುಗಳನ್ನಾಡ್ತಾರೆ. ನಮಸ್ಕಾರ ರಾಜಣ್ಣವರೇ.
ಹಾಂ, ನಮಸ್ತೆ ರಾಘು ಅವರೇ, ಹೇಳಿ.
ಮತ್ತೆ ಆರಾಮಲ್ಲ?
ಹಾಂ, ಹೌದು ಹೌದು.
ನೋಡಿ, ನಮಗೆ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ದಿನ ನಾಳೆ ಇವತ್ತು ನಮ್ದು.
ಹೌದು.
ಇವತ್ತಿಗೆ ಅಣ್ಣವ್ರಿಗೆ ಡಾಕ್ಟರೇಟ್ ಪ್ರಶಸ್ತಿ ಬಂದು 50 ವರ್ಷ ತುಂಬುತ್ತೆ.
ಹೌದೌದು.
ಈ 50 ವರ್ಷದ ಒಂದು ಆಗಿನ ನೆನಪುಗಳನ್ನ ನೀವು ಹಂಚ್ಕೊಳ್ಳೋದಾರೆ ಒಂಚೂರು ನಮ್ ಜೊತೆ ಹಂಚ್ಕೊಬೋದಾ ಅಂತ.
ಹೌದು, 8/2/76 ಒಂದು ಕಲಾವಿದರ ಪಾಲಿಗೆ ಒಂದು ಸುದಿನ ಅಂತ ಹೇಳ್ಬೋದು.
ಹಾ ಹೌದು.
ಯಾಕೆ ಅಂದರೆ ಡಾಕ್ಟ್ರೇಟು ಯಾರಿಗೆ ಕೊಡ್ತಾರೆ, ಏನು ಮಾಡ್ತಾರೆ ಅಂತ ಯಾರಿಗೂ ಅರಿವಿರಲಿಲ್ಲ ಆವಾಗ.
ಹಾ
ನಾವೂ ಅವಾಗ ಏನಂದರೆ ನಾವು ಇನ್ನೂ SSLC ಆ ಒಂದು ಘಟ್ಟದಲ್ಲಿದ್ವಿ.
ಹಾ
ನಮಗೆ ಏನಂದರೆ ಡಾಕ್ಟ್ರೇಟ್ ಏನು ಕೊಡ್ತಾರೆ ಅಂದರೆ ಯಾರೋ ಪದವಿ ತಗೊಂಡವ್ರು ಅವ್ರು ಇವ್ರಿಗೆ ಕೊಡೋದು ಅಂತ.
ಹಾ
ಆಮೇಲೆ ನೋಡಿದ್ರೆ ಒಂದು ಸರ್ತಿ ಇದ್ದಕ್ಕಿದ್ದಂಗೆ ಬೆಳಿಗ್ಗೆ ಪತ್ರಿಕೆಯಲ್ಲಿ ಮುಂಚೆನೇ ಬಂದಿತ್ತು, ಈ ಬಾರಿ ಮೈಸೂರು ವಿಶ್ವವಿದ್ಯಾಲಯದಿಂದ ಕಲಾವಿದರಾದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಡಾಕ್ಟ್ರೇಟ್ ಪದವಿ ಪ್ರದಾನ ಅಂತ.
ಹಾ ಹಾ
ಇವ್ರು ಏನು ಕೊಡ್ತಾರೆ ಅಂತ ನಮ್ಗಳಿಗೆ ಅಷ್ಟೊಂದು ಅವಾಗ ಇನ್ನೂ ಹುಡುಗರಲ್ವಾ, 16, 15, 16 ವರ್ಷ ಹುಡುಗರು.
ಹಾ ಹಾ
ನಮಗೇನೋ ಒಂದು ಇದು. ಆಮೇಲೆ ಬೇರೆಯವ್ರನ್ನ ಕೇಳಿದ್ವಿ, ಇಲ್ಲಪ್ಪ ಅದು ಯಾರಿಗೂ ಕೊಡಲ್ಲ, ಸಾಧನೆ ಮಾಡಿದವ್ರಿಗೆ ಅಷ್ಟೇ ಸಿಗೋದದು.
ಹಾ
ಅಷ್ಟೊತ್ತಿಗೆ ಇವ್ರು ಗೋಕಾಕ್ ಚಳುವಳಿನೂ ಮಾಡಿರಲಿಲ್ಲ, ಬರೀ ಚೆನ್ನೈಯಲ್ಲಿ ಸಿನಿಮಾಗಳು ಮಾಡಿ ಕನ್ನಡದ ಬಗ್ಗೆ ಒಂದೊಂದು ಪ್ರತಿಯೊಂದು ಚಿತ್ರದಲ್ಲೂ ಕನ್ನಡ ಕನ್ನಡ ಅಂತ ಅದನ್ನು ಒಂದು ಬೆಳೆಸೋ ಒಂದು ಕಾರ್ಯದಲ್ಲಿ ತೊಡಗಿದ್ದು ರೀತಿಗೋ ಇಲ್ಲ ದೇವರೇ ಅವ್ರಿಗೆ ಈ ಮನುಷ್ಯ ಅವ್ರ ವ್ಯಕ್ತಿತ್ವಕ್ಕೆ ಸಿಗಲಿ ಅಂತೇಳಿ 150 ಚಿತ್ರ ಪೂರೈಸೋ ಟೈಮಲ್ಲಿ ಬಂದಿದ್ದು ಅದು ನಮಗೆ ತುಂಬ ಸಂತೋಷ.
ಹಾ ಹಾ ಹೌದು. ಹಾ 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 ಮಾಡಿದ ಆಶೀರ್ವಾದನು. ಹಾ ಹಾ ಹಾ
ಯಾಕಂದರೆ ಆವಾಗ ನಮಗೆ ಗೊತ್ತಾಗಿದ್ದು, ಓ ಡಾಕ್ಟ್ರೇಟ್ ಅಂದರೆ ಹಿಂಗೂ ಕೊಡ್ತಾರಾ ಅಂತ.
ಹಾ ಹಾ ಹಾ
ಇಲ್ಲಾಂದರೆ ಬರೀ MBBS ಮಾಡ್ತಾರೆ ಅವ್ರಿಗೇನೆ, ಇಲ್ಲ PhD ಅದು ಇದು ಏನೋ ಮೇಲೆ ತಲೆ ಮೇಲೆ ಅದೆಲ್ಲ ಅವ್ರದ್ದು ಇರುತ್ತಲ್ಲ ಡಿಗ್ರಿ, ಆ ಥರ ಮಾಡೋರಿಗೆ ಅಂತ ಅಂದ್ಕೊಂಡೆ.
ಹಾ ಹೌದು. ಹಾ ಹಾ
ಆವಾಗ ನೋಡಿದಾಗ ನಮಗೆ ಪೇಪರಲ್ಲಿ ಬೆಳಿಗ್ಗೆ ಬರೋವರೆಗೂ ಈ ರೀತಿ ಕೊಡ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ.
ಹಾ ಹಾ
ನಮಗೇನು ಆವಾಗ ಭಾಳ ಖುಷಿ ಆಯಿತು.
ಹಾ
ಯಾಕೆಂದರೆ ಆ ಪ್ರಶಸ್ತಿಗೂ ಒಂದು ಗೌರವ. ಯಾಕೆಂದರೆ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಹೆಸ್ರು ಮುಂದೆ ಇನ್ನು ನಾವು ಯಾರಿಗೆ ನೋಡ್ಕೊಳ್ಳಿ, ಡಾಕ್ಟ್ರು ಬೇರೆ ಯಾರನ್ನೇ ನಿಜವಾದ ಡಾಕ್ಟ್ರನ್ನು ನಾವು ಕೂಗ್ಬೇಕಾದ್ರೆ ಮಾಮೂಲಿ ಅವ್ರ ಪದವಿಯಿಂದ ಡಾಕ್ಟ್ರು ಅಂತೀವಿ, ಮುಂದೆ ಹೆಸರು ಹೋಲ್ಕೊಳ್ಳಲ್ಲ, ಅಷ್ಟು ಯಾರಿಗೂ ಸೂಕ್ತವಾಗಲ್ಲ.
ಹಾ ಹಾ ಹೌದು. ಹಾ ಹೌದು.
ಡಾಕ್ಟರ್ ಸುರೇಶ್ ಅನ್ಬೋದು, ಇನ್ನೊಬ್ಬ ರಮೇಶ್ ಅನ್ಬೋದು, ಡಾಕ್ಟರ್ ಏನೇ ಆದರೂ ಸಹ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಒಂದು ಪವರ್ಫುಲ್ ಫೋರ್ಸ್ ಅದಕ್ಕಿರೋ ಹೆಸರು ಆ ಒಂದು ಟೈಟ್ಲಿಗೆ, ಆ ಟೈಟ್ಲಿಗೆ ಅವ್ರಿಗೆ ಸೆಟ್ ಆದಂಗೆ ಹೇಳ್ತಾರಲ್ಲ ಇದರಲ್ಲಿ ರಾಜ್ಕುಮಾರದಲ್ಲಿ ಸೂಟ್ ನಿಮಗೆ ಸೂಟ್ ಆಗಂಗೆ ಯಾರಿಗೂ ಸೂಟ್ ಆಗಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಡಾಕ್ಟರ್ ರಾಜ್ಕುಮಾರ್ ಅಂದ್ರೇನೆ ನೋಡಿ ಬಾಯಿಗೆ ಚಕ್ಕನ್ ಬರೋದೇ ಫಸ್ಟ್ ಯಾರೇ ಕೇಳಲಿ ಡಾಕ್ಟರ್ ರಾಜ್ಕುಮಾರ್ ಅಂದ್ಬಿಡ್ತಾರೆ.
ಹಾ ಹಾ ಇನ್ಯಾರಿಗೂ ಸೆಟ್ ಆಗಿಲ್ಲ. ಹಾ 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 ಹಂಗೆ ಹಾ ಹಾ ಹೌದು.
ಯಾರಿಗೆ ಈಸಿಯಾಗಿ ಬರುವಂಥ ಒಂದು ಸುಲಭವಾಗಿ ಮಾತದು ಡಾಕ್ಟರ್ ರಾಜ್ಕುಮಾರ್.
ಹೌದೌದು.
ಯಾರು ಬೇಕಾದ್ರೂ ಕೂಗುವಾಗ ಡಾಕ್ಟರ್.
ಹಾ
ಆವಾಗಿಂದ ಅದು ಹಾಗೆ ಬರ್ತಾ ಸಿನಿಮಾಸ್ಕೋಪ್ಗೆ ನಮ್ಮ ಚಿತ್ರಗಳು ಸ್ವಲ್ಪ ಅಣ್ಣವ್ರದ್ದು 3 ಚಿತ್ರ 79ರಲ್ಲಿ ಸಿನಿಮಾಸ್ಕೋಪ್ ತಳೆದ ಡಾ ಡಾ ಡಾಕ್ಟರ್ ರಾಜ್ ಆವಾಗ 110 ಸರಿ 20 ಸರಿ.
ಹಾ ಹಾ ಹಾ
ಯಾಕೆಂದರೆ ಈ ಪ್ರಶಸ್ತಿಗೆ ಒಂದು ಗೌರವ ಇದೆ ಅನ್ನೋದು ಜನಕ್ಕೆ ತಿಳಿದಾಗ 10 ಸರಿ 20 ಸರಿ ಏನು ನಿಲ್ಲಿಸ್ತಾ ಇರಲಿಲ್ಲ, 1 ನಿಮಿಷ 2 ನಿಮಿಷ ಆದರೂ ಡಾ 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 ಡಾಕ್ಟರ್ ರಾಜ್ಕುಮಾರ್ ಅಂತ ನಮ್ಮ ಅಭಿಮಾನಿಗಳು ಕೂಗೋರು.
ಹಾ ಹಾ ಹೌದು
ಅದು ಈಗಲೂ ಪ್ರಸ್ತುತ ಅದು ಚಾಲನೆಯಲ್ಲಿ ಇದೆ.
ಹೌದೌದು.
ಏನಂದರೆ ಎಲ್ಲೋ ಕೆಲವರು ಅದನ್ನು ರೂಢಿ ಮಾಡಿ ಇಟ್ಕೊಂಡಿದ್ದಾರೆ ನೋಡ್ರಿ, ಅದು ಕೇಳೋಕ್ಕೆ ಒಂದು ಸಂತೋಷ.
ಹಾ ಹೌದು, ಅದು ಕೇಳಿದ್ರೆ ಸಂತೋಷ.
ಯಾಕಂದರೆ
ಮತ್ತೆ ಆ ಅಪ್ಪು ಅವ್ರಿಗೂ ಅಷ್ಟೇ ಈ ಪದ ಕೇಳಿದ್ರೆ ತುಂಬಾ ಇಷ್ಟ ಅಂತ ಅವರೊಂದು ಸಂದರ್ಶನದಲ್ಲಿ ಹೇಳಿದ್ರು.
ಅವರು ಹೇಳ್ಕೊಂಡಿದ್ರು.
ಹಾ
ಯಾಕೆಂದರೆ ನಮಗೇನೆ ಖುಷಿ ಅಲ್ವ, ಯಾರೇ ಏನೇ ಹೇಳ್ಬೋದು, ಬಲವಂತವಾಗಿ ಡಾಕ್ಟ್ರೇಟ್ಗಳು ತಗೊಂಡಿರೋರು ನಾವು ನೋಡಿದ್ದೀವಿ ಕಣ್ಣಿಂದ, ಎಲ್ಲ ಪದವಿಗಳು ಹೆಂಗೆ ತಗೊಳ್ತಿದ್ದಾರೆ ಅನ್ನೋದೆಲ್ಲ ನೋಡಿದ್ದೀವಿ.
ಹಾ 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 ಹೌದು.
ಅದ್ರದ್ದು ದಾಖಲೆ ಮಾಹಿತಿಗಳೂ ಇದೆ, ಬೇಕಾದ್ರೆ ಅದನ್ನು ಯಾವ ರೀತಿ ಅಂತಲೂ ವಿವರಿಸ್ಬೋದು, ಬೇಡ ಯಾರೋ ಸಿಕ್ಕಿದೆ ಬರಲಿ ಸಂತೋಷ.
ಹಾ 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 ಹಾ
ಆದರೆ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಪದಕ್ಕೆ ಇರೋ ಗೌರವ ಇನ್ನು ಯಾವ ವ್ಯಕ್ತಿ, ಅವರು ನಿಜವಾದ ಡಾಕ್ಟರ್ಗಳಿಗೆ ನಾವು ಅವಮಾನ ಮಾಡ್ತಿಲ್ಲ.
ಹಾ ಹಾ
ಆದರೆ ಈ ಒಬ್ಬ ಕಲಾವಿದರಿಗೆ ನೋಡಿ, ಒಬ್ಬ ಭಾರತದಲ್ಲಿ ಕಲಾವಿದರಿಗೂ ಡಾಕ್ಟ್ರೇಟ್ ಕೊಡ್ತಾರೆ ಅಂತ ತೋರಿಸ್ತವ್ರೆ ಅಣ್ಣವರು.
ಅಣ್ಣವರು. ಹೌದು
ಪ್ರತಿಯೊಂದು ಪ್ರಶಸ್ತಿನೂ ಇವ್ರಿಗೆ ಬಂದ ಮೇಲೆ ಗೌರವ ಅದಕ್ಕೂ ಹೆಚ್ಚಾಗಿ ಎಲ್ಲರೂ ಅವ್ರವ್ರ ಮುಂದೆ ಅವ್ರನ್ನ ಪ್ರಶಸ್ತಿಗಳು ಪಡ್ಕೊಳ್ಳೋ ಒಂದು, ನಾವು ಇವ್ರಿಗೂ ಕೊಡ್ಬೋದು ನಮ್ಮ ನಟನಿಗೆ ಅನ್ನೋ ಥರ ಅವ್ರವ್ರ ರಾಜ್ಯದಲ್ಲಿ ಮಾಡಿಕೊಂಡ್ರು.
ಹಾ ಹೌದು.
ಅದಕ್ಕೆಲ್ಲದಕ್ಕೂ ಮುನ್ನುಡಿ ಬರೆದವ್ರು ಅಂದರೆ ಇವರೇ, ನಮ್ಮ ಅಣ್ಣವರೇ.
ಅಣ್ಣವ್ರು. ಈಗ ನಾವು ಯಾವ್ದೇ ಒಂದು ಪೂಜೆ ಮಾಡ್ಬೇಕಾದ್ರೆ ಮೊದ್ಲು ಗಣೇಶಂಗ್ ಪೂಜೆ ಮಾಡೋ ತರ ಯಾವ್ದೇ ಒಂದು ಪ್ರಶಸ್ತಿ ಬರ್ಬೇಕಾದ್ರೆ ಮೊದ್ಲು ಅಣ್ಣವ್ರಿಗೆ ಬಂದ್ರೇನೆ ಅದು ಮುಂದಕ್ಕೆ ಅಂತ.
ನಿಜ ನಿಜ. ಯಾಕೆಂದರೆ ವರನಟನೂ ಹಂಗೆ ಮಾಡ್ಕೊಂಡ್ರು. ಇದು ಬಂದಮೇಲೆ ನಟ ಸಾರ್ವಭೌಮ ಎನ್ ಟಿ ರಾಮರಾವ್ಗೂ ಕೊಟ್ಕೊಂಡ್ರು ಅಲ್ಲಿ ಅವ್ರಿಗೆ ಆಂಧ್ರದಲ್ಲಿ.
ಹಾ ಹಾ ಹೌದು. ಹಾ ಹಾ
ಏನೇ ಮಾಡಿದ್ರು ಇವರು ಬಂದಿದ್ದು ಈಗಲೂ ಅದೇ ನಡೀತಿರೋದು. ರಾಜ್ಕುಮಾರ್ ಅವ್ರಿಗೆ ಏನು ಕೊಟ್ಟರು ಅದನ್ನೆಲ್ಲ ಸೇರಿಸ್ಕೊಳ್ತಾರೆ ಕೆಲವರು. ಅದು ಮೂರು ಏನೇ ಆದರೂ ಡಾಕ್ಟರ್ ರಾಜ್ಕುಮಾರ್ ಅನ್ನಷ್ಟು ಸಂತೋಷ ಯಾವ ಹೆಸರಲ್ಲೂ ಇಲ್ಲ.
ಹೌದೌದು. ಇಲ್ಲ, ಹೌದು.
ಬೇಕಾದ್ರೆ ಅದು ಯಾರಾದರೂ ಹೋಗಲಿ, ನಿಜವಾದ ಅವ್ರ ಕನ್ನಡಿ ಮುಂದೆ ನಿಂತು ಒಂದು ಸರ್ತಿ ಅದನ್ನು ಮನ್ಸಾರೆ ಒಪ್ಕೊಳ್ಳಿ.
ಹಾ ಹೌದು.
ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಹೆಸರಿಗೆ ಪವರ್ ಜಾಸ್ತಿ ಇದೆಯಾ, ಬೇರೆ ಹೆಸರಿಗೆ ಇದೆಯಾ ಅಂತ ನಾವು ಬೇರೆಯವ್ರನ್ನ ಹೇಳಲ್ಲ. ನಾವು ಡಾಕ್ಟರ್ ಶಿವರಾಜ್ಕುಮಾರ್ ಅನ್ನೋಕ್ಕೂ ನಮಗೆ ಒಂದು ಸ್ವಲ್ಪ ಸಂಕೋಚನೆ.
ಹಾ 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 ಹಾ
ಯಾಕೆಂದರೆ ಡಾಕ್ಟರ್ ರಾಜ್ಕುಮಾರ್ ಹೆಸರೇ ಅದೇ ಇದೇ ಬಿಡಿ, ಆದರೆ ಅದು ಇದೇ ಬೇರೆ, ಮಹತ್ವನೇ ಬೇರೆ.
ಹೌದು ಹೌದು.
ಅದು ನೋಡಿ ಎಷ್ಟು ಸುಲಭ ಅಂದರೆ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ ರಾಜ್ಕುಮಾರ್, ಏನೆಲ್ಲ ಹೆಸರು ಟೈಟ್ಲ್ ಮುಂದೆ ಕೆಂಟಿಗೆ ಕರ್ನಲ್ ಅಂದರು ಬೇರೆಯವ್ರು ಯಾರಿಗೂ ಕೂಗಕ್ಕೆ ಬರಲ್ಲ.
ಹ್ಮ್ ಹೌದು. ಹಾ ಹಾ
ಅದು ನಮಗೆ ತಾನಾಗಿಯೇ ಒಂದೊಂದೇ ಒಂದೊಂದೇ ಸುಲಭವಾಗಿ ಬಂದ್ಬಿಡ್ತವೆ.
ಹೌದು ಹೌದು, ಕರೆಕ್ಟ್.
ಯಪ್ಪ ಬಂದಿರೋಂಥ ಅವ್ರಿಗೆ ಆ ದೇವರೇ ಕರೆದು ಕರೆದು ಎಲ್ಲ ಕಡೆ ಅವರಿಗೆ ಎಲ್ಲ ರೀತಿಯೂ ದೇವ್ರು ನೋಡಿ.
ಹಾ ಹೌದು.
ಅಭಿನವ ಭಾರ್ಗವ, ಆಮೇಲೆ ಇವರು ಮೈಸೂರಲ್ಲಿ ಅಭಿನಯ ಭಾರ್ಗವ ಅಂತ ಮಾಡಿದ್ರು.
ಹಾ ಹಾ ಹಾ
ಅವರಿಗೆ ಮಂಗಳೂರಲ್ಲಿ ಅಭಿನವ ಭಾರ್ಗವ ಅಂತಲೇ ಉಡುಪಿನೆಲ್ಲ ಮಂಗಳೂರೆಲ್ಲ ಕೊಟ್ಟು ಕಳಿಸಿದ್ರು.
ಮಂಗಳೂರಲ್ಲಿ ಮಂಗಳೂರಲ್ಲಿ.
ಮಂಗಳೂರಲ್ಲಿ ಆಯಿತು ಅದು, ಪೇಜಾವರ ಮಠದವರು.
ಹೌದು. ಹಾ ಹೌದು.
ಈ ರೀತಿ ಅವ್ರಿಗಾಗಿದ್ದನ್ನೆಲ್ಲ ಈ ಬದಲಾವಣೆ ಮಾಡೋದು, ಏನೋ ಒಂದು ಹೆಸರು ಒಂದು ಅಕ್ಷರ ತೆಗೆದು ಅದು ಮಾಡೋದು.
ಹಾ
ಆದರೂ ಕೂಡ ನೋಡಿ ಇವತ್ತು ಡಾಕ್ಟರ್ ಅಂದರೆ ಡಾಕ್ಟರ್ ರಾಜ್ಕುಮಾರೇ 50 ವರ್ಷ ತುಂಬಿತು.
ಹಾ ಹಾ ಐವತ್ತು.
76 ನಾವು 9ನೇ ಕ್ಲಾಸ್ ಓದ್ತಿದ್ವಿ.
ಓ
ಆವತ್ತಿನ ಖುಷಿನೇ ಬೇರೆ ನಮಗೆ.
ಹಾ ಹಾ
ಏನ್ರಿ ಒಬ್ಬ ಏನು ಪೇಪರ್ ಹಿಡ್ಕೊಂಡು ಎಲ್ಲ ಅವಾಗ ಏನು ಕದ್ದು ಮುಚ್ಚಿ ಹೋಗಬೇಕು ಸ್ಕೂಲಲ್ಲಿ ಹಿಡ್ಕೊಂಡು ಹೋದ್ರೂ ನೋಡೋಕ್ಕೆ ಅವರು ಏನು ಅಂತ ಕೇಳ್ತಾರೆ.
ಹಾ ಹಾ ಹಾ
ನಾವು ರಾಜ್ಕುಮಾರ್ ಅಲ್ಲೂ ನಮ್ಮ ಕೆಲವರು ಅಭಿಮಾನಿಗಳು ಇದ್ವಿ ಕ್ಲಾಸಲ್ಲಿ.
ಹಾ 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 ಹಾ
ಏ ನೋಡಪ್ಪ ರಾಜ್ಕುಮಾರ್ ಅವ್ರಿಗೆ ಡಾಕ್ಟ್ರ್ ಪ್ರಶಸ್ತಿ ಬಂದ್ಬಿಟ್ಟಿದೆ, ಓ ಏನೋ ಖುಷಿ, ಅಯ್ಯೋ ಏನೇ ಇದು ಈ ಥರ ಡಾಕ್ಟ್ರು ಈ 3ನೇ ಕ್ಲಾಸ್ ಓದಿದ್ರು ಡಾಕ್ಟ್ರ್ ಕೊಟ್ಬಿಟ್ಟವ್ರಲ್ಲ ಅಂತ ಅಣ್ಣೋರೇ ಹೇಳಿದ್ರು, ಹೇಳೋರಲ್ಲ.
ಹಾ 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 ಅವರು.
ನಾನು ಏನು ಓದಿದ್ದೀನಿ ಅಂತ ನನಗೆ ಅವರು ಅದ್ರ ಸಂದರ್ಭದ ಮಾತಿದೆ, ನಿಮ್ಗೆ ಗೊತ್ತಿ ಇರಬೇಕು ನಿಮ್ಮ ಹತ್ರ ಕ್ಲಿಪ್ಪಿಂಗ್ಸು.
ಇಲ್ಲ, ಇದೆ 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 ಇದೆ.
ಡಾಕ್ಟ್ರೇಟ್ ಬಂದಿದೆ ಅಂದಾಗ ಅಣ್ಣವರೇ ಹೇಳ್ತಾರೆ, ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂತ ನನಗೆ ಡಾಕ್ಟ್ರೇಟ್ ಬರಬೇಕು, ಯಾರೋ ಸುಮ್ಮನೆ ಹೇಳ್ತಾವ್ರು ನನಗೆ, ಸುಮ್ಮನೆ ನನ್ನೇನೋ ಬಂದು ರೇಗ್ಸೋದಕ್ಕೆ ಇಲ್ಲ ತಮಾಷೆ ಮಾಡೋಕ್ಕೆ ಆ ಥರ ಹೇಳ್ತಿರ್ಬೋದು ಅಂದಾಗ, ಆಮೇಲೆ ಇಲ್ಲ ನೋಡಿ ಅಂತ ಈ ಥರ ಅಲ್ಲಿಂದ ಅವಾಗ ಫ್ಯಾಕ್ಸ್ ಮೆಸೇಜ್ ಬರೋದು, ಅದು ಬಂದಿದೆ ಅಂದಾಗ ಅದನ್ನು ನೋಡಿದ್ಮೇಲೆ ಇವರು ಓಹೋ ಈ ಥರನ ನಮ್ಮ ಮೈಸೂರು ವಿಶ್ವವಿದ್ಯಾಲಯದವ್ರಿಗೆ ನಾನು ಒಂದು ಕೃತಜ್ಞತೆ ಅಂತ ತಗೊಂಬಂದು ಅದನ್ನು ಫಸ್ಟು ಅಲ್ಲಿಂದ ಪಡ್ಕೊಂಡು ಮೈಸೂರಲ್ಲಿ ಒಂದು ಸಭೆ ಆಗುತ್ತೆ, ನಾವು ಅವಾಗೆಲ್ಲ ಹೋಗೋ ಆಸಕ್ತಿ ಇತ್ತು, ಅವಕಾಶ ಇರಲಿಲ್ಲ.
ಹಾ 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 ಹೌದು. ಹಾ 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 ಹಾ
ಅದನ್ನು ತಂದು ಅಲ್ಲಿಂದ ಮತ್ತೆ ಮನೆಗೆ ಬಂದವರು ಅಣ್ಣವರು ಅಪ್ಪಾಜಿ ಫೋಟೋ ಹತ್ರ ಇಟ್ಟು ಅದನ್ನು ಫೋಟೋಗಳು ಎಲ್ಲ ಕಡೆಯೂ ವೈರಲ್ ಆಗಿದೆ, ನೀವು ನೋಡಿದ್ದೀರ.
ಹೌದು. ಹೌದೌದು
ಬಂದು ಅವ್ರ ಮುಂದೆನೇ ಪ್ರಶಸ್ತಿ ಇಟ್ಟು ಅದೇ ಡ್ರೆಸ್ನಲ್ಲೇ ನಿಂತು ಅಲ್ಲಿ ಒಂದು ಭಾವಚಿತ್ರ ಎಲ್ಲರಿಗೂ ಕೊಟ್ಟ ಮೇಲೆ ಅಲ್ಲಿ ನಮ್ಮ ಇಲ್ಲಿ ಉಳಿದಂಥ ಪತ್ರಕರ್ತರಿಗೆ ಅದ್ರ ಬಗ್ಗೆ ತೀವ್ರವಾಗಿ ಮಾತಾಡಿದ್ದಾರೆ ಅಣ್ಣವ್ರು.
ಹಾ ಹೌದು. ಹಾ ಹಾ ಹೌದು.
ಏನೇ ಆದರೂ ಬಿಡ್ರಿ, ಡಾಕ್ಟರ್ ಅಂತ ನಮ್ಮ ಜನ ಕೂಗ್ತಾರಲ್ಲ, ಅದು ರೋಮಾಂಚನ ಯಾವುದೂ ಇಲ್ಲ.
ಅದ್ರ ಮುಂದೆ ಯಾವುದೂ ಇಲ್ಲ.
ಈಗ ನೋಡಿ, ಮೊನ್ನೆ ನಮ್ಮ ಬೆಂಗಳೂರು ಚಿತ್ರೋತ್ಸವ ನಡೆದಾಗಲೂ ಶಂಕರ್ಗುರು ಉಯ್ಯಾಲೆ ಒಳಗೆ ಹೋದಾಗ ಬರೀ ರಾಜ್ಕುಮಾರ್ಗೆ ಜೈ ಅನ್ನಲ್ಲ ಎಲ್ಲರೂ.
ಹಾ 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 ಯಾರು ಇಲ್ಲ.
ಏನಂದರೆ ಡಾಕ್ಟರ್ ರಾಜ್ಕುಮಾರ್ಗೆ ಜೈ ಅಂದ್ರೇ ಅದಕ್ಕೆ ಕಳೆ.
ಹೌದು ಹೌದು ಕಡೆ, ಹೌದು ನಿಜ.
ಅದು ಸಿನಿಮಾ ನೀವು ಎಲ್ಲರೂ ಬಂದಿದ್ರಿ ಪ್ರೇಕ್ಷಕರಾಗಿ, ನಾವೆಲ್ಲ ಹೋಗಿದ್ವಿ, ನೋಡಿದ್ದೀರಾ ನೀವು.
ಹ್ಮ್ ಹೌದು.
ಆದರೆ ಈಗಲೂ ನೋಡಿ, ಪಿಕ್ಚರ್ ಬಂದು 56 ವರ್ಷ ಆಗೋಯ್ತು, ಅವ್ರ ಪ್ರಶಸ್ತಿ ಬಂದು 50 ವರ್ಷ ಆಗೋಯ್ತು.
ಹಾ ಹೌದು. ಹಾ
ಆದ್ರೂ ಇವಾಗ್ಲೂ ಆ ಡಾಕ್ಟರ್ ರಾಜ್ಕುಮಾರ್ ಅಂದ್ಬಿಟ್ರೆ ಏನೋ ಒಂದು ಇವಾಗಲೂ ನಮಗೆ ಊಟ ಇಲ್ಲ ಅಂದರೂ ಡಾಕ್ಟರ್ ರಾಜ್ಕುಮಾರ್ ಜಪ ಮಾಡಿಬಿಟ್ರೆ ನಾಷ್ಟಾನು ಮರ್ತೋಗಿರ್ತೀವಿ, 1 ಗಂಟೆ ಆಗ್ಬಿಟ್ಟಿರುತ್ತೆ ಊಟದ ಟೈಮು.
ಮತ್ತೆ ಖುಷಿ, ಆನಂದ. ಹಾ ಹೌದು.
ಆ ಯಪ್ಪನ ವಿಚಾರ ಅಂದರೆ ನೋಡಿ ಆ ಥರ ಅವರು ಮಹಾನುಭಾವ ಅಂದರೆ ಅದಕ್ಕೆ ಅವ್ರಿಗೆ ಒಲ್ದು ಬಂದಿದ್ದ ಪ್ರಶಸ್ತಿ ಪಾತ್ರಗಳು ಅವ್ರಿಗೆ ಒಳ್ಳೆಯದು, ಅವರಿಂದ ನಮಗೂ ನಾಡಿಗೂ ಒಳ್ಳೆಯದು, ನಮಗೂ ಗೌರವ, ನಮಗೆ ಅಭಿಮಾನಿಗಳಿಗೆ ತುಂಬ ಗೌರವ.
ಹಾ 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 ಹ್ಮ್ ಹೌದು
ನಾವು ಯಾವತ್ತೂ ಎದೆ ತಟ್ಕೊಂಡು ಹೇಳ್ಬೋದು, ಅವ್ರಿಗೆ ಬಂದಿರೋಂಥದ್ದು ಯಾರಿಗೂ ಬಂದಿಲ್ಲ.
ಹೌದು. ನಾವು ಹೌದು
ಏನು ಅವ್ರೇನು ಯಾರನ್ನೂ ಬೇಡಿಲ್ಲ.
ಹೌದು.
ಅವರೇ ಹೇಳ್ತಾರೆ, ನಾನು ಏನು ಮಾಡಿದ್ದೀನಿ ಅಂತ ಕೊಡ್ತೀರಾ ನೀವೆಲ್ಲ, ಇಷ್ಟೊಂದು ಕೊಟ್ಟು ನನ್ನ ಯಾಕೆ ಮೂಲೆ ಕುಂದ್ರಿಸ್ತೀರಾ, ನಾನು ಏನೋ ಒಂದು ಕೈ ಕಟ್ಟಾಕ್ತೀರಾ ಅಂತಾರೆ.
ಹಾ ಹಾ
ಹಂಗಲ್ಲ, ಅದು ದೇವರು ತಾನಾಗಿಯೇ ನೀನು ಮಾಡಿದ್ಯಪ್ಪ ಸಾಧನೆ ಇದೆ ನಿನಗೆ, ದೇವರೇ ಆ ಸರಸ್ವತಿ ನಿಮ್ಮ ಒಂದು ರೂಪದಲ್ಲಿ ಪ್ರಶಸ್ತಿ ರೂಪದಲ್ಲಿ ನಿಮ್ಮ ಮನೆ ಸೇರ್ತಾರೆ ಅಂತೇಳಿ ಕೊಟ್ಟಿದ್ದಾರೆ.
ಹಾ
ಅದನ್ನೆಲ್ಲ ಕಡೆ ಸುಮಾರು ಕಡೆ ಅವ್ರು ಎಲ್ಲೇ ಒಂದು ಅದೇನಪ್ಪ ಇದು ಚಿತ್ರ ಮ್ಯೂಸಿಕಲ್ ನೈಟ್ ನಡೆಯುವಾಗ ಎಲ್ಲ ಹೇಳೋರು, ನೋಡಿ ಅಲ್ಲಿ ಕೂಗ್ತಾರೆ, ನೋಡಿ ನೋಡಿ ನನ್ನ ಕೂಗ್ಕಂತಾರೆ ಡಾಕ್ಟರ್ ರಾಜ್ಕುಮಾರ್ ಅಂತ, ಏನು ಖಾರ ಕೊಡ್ತಾರೋ ನನಗೆ ಇವೆಲ್ಲ ನೋಡ್ರಿ, ನಾನು ಏನು ಮಾಡಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅಂತ ನನಗೆ ನಾಚಿಕೆ ನಗು ಬಂದ ಅಂದರೆ ಸಂಕೋಚ ಆಗುತ್ತೆ ಅನ್ನೋರು.
ಹೌದು. ಹಾ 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 ಹಾ
ಇದರಲ್ಲಿ ಒಂದ್ಸರಿ ಟೆನ್ನಿಸ್ ಗ್ರೌಂಡಲ್ಲಿ ಇದಾಯಿತು, ಸಂಗೀತ ರಸ ಸಂಜೆ.
ಹಾ ಹಾ
ಆವಾಗ ಜನಗಳು ಬಂದಿದ್ದು ಹೊಸ್ತು ಅವಾಗ, ಓ ಏನು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ಗೆ ಬೇಕು ಅಂತಲೇ ಕೇಳಿಸ್ಕೊಳ್ಳಿ ಅವರು ಅಂತ.
ಹಾ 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 ಹಾ
ಅವರು ಏನು ಈ ಥರ ಕೂಗ್ತಾರಲ್ಲ, ನನಗೆ ಕಿವಿಗೆ ಡಾಕ್ಟ್ರು ಡಾಕ್ಟ್ರು ಅನ್ನೋದು ಕಿವಿ ತುಂಬ ಹೋಗ್ಬಿಟ್ಟಿದೆ ಅವರಿಗೆ.
ಹಾ
ಆ ರೀತಿ ಭಾಳ ಸಂತೋಷ ನೀವು ಮಾಡಿದ್ದು.
ಹ್ಮ್ 50ನೇ ವರ್ಷ.
50ನೇ ವರ್ಷ ಎಲ್ಲ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಶುಭಾಶಯಗಳು.
ಹೌದು. ಹಾ
ಅಣ್ಣವರು ಇನ್ನೂ ಯಾವ್ದಾರ ಬರೋದಿದ್ರು ಭಾರತ ರತ್ನ ಒಂದು ಬರಬೇಕು, ಅದೊಂದು ದಯಮಾಡಿ ನಮ್ಮ ರಾಜಕೀಯವನ್ನೆಲ್ಲ ಬದಿಗೊತ್ತಿ ನಮ್ಮ ದೇಶ ಆಗಲಿ ರಾಜ್ಯ ಆಗಲಿ ಅದಕ್ಕೊಂದು ಅವಕಾಶ ಕೊಡಿಸ್ಬಿಟ್ರೆ ಅಲ್ಲಿಗೆ ಇನ್ನು ಯಾವ ಪ್ರಶಸ್ತಿನೂ ಇನ್ನು ಉಳಿದಿರಲ್ಲ ಅವ್ರ ಹೆಸರಲ್ಲಿ.
ಬರ್ಬೇಕು. ಹೌದು. ಹಾ ಹಾ
ಅದೊಂದು ಬರಲಿ ಅಂತ ನಮ್ಮ ಅನಿಸಿಕೆ.
ಹೌದು, ಖಂಡಿತ. ಧನ್ಯವಾದಗಳು ರಾಜು ಅವರೇ, ಇಷ್ಟೊತ್ತವರೆಗೂ ನಮ್ಮ ಜೊತೆ ಮಾತಾಡಿದ್ದೀರಾ. ನಿಜಾಲು ಹೇಳ್ಬೇಕು ಅಂದ್ರೆ ನೀವೇ ಒಂಥರ ಪುಣ್ಯವಂತರ ಅಂತ ಡಾಕ್ಟರೇಟ್ ಪದವಿನ ನೀವು ಆಗ ಪೇಪರ್ ಅಲ್ಲಿ ಓದಿದ್ದೀರಾ, ನೋಡಿದ್ದೀರಾ ಅಂತೆಲ್ಲ ಒಂಥರ ಖುಷಿ ನಮ್ಗೇನೆ ಒಂಥರ.
ಹೌದೌದು, ಪತ್ರಿಕೆಗಳು ಅಷ್ಟೇ ಅವಾಗ ಬರ್ತಿದ್ದಿದ್ದು, TV ಇಲ್ಲ.
ಹಾ ಹೌದೌದು.
ರೇಡಿಯೋದಲ್ಲಿ ಒಂಚೂರು ಹಂಗೆ ಹೇಳ್ಬಿಡೋರು, ಒಂದೇ ಒಂದು 10 ಸೆಕೆಂಡು ರಾಜ್ಕುಮಾರ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ, ಆಕಾಶವಾಣಿಗೆ ಬಂದ್ಬಿಡೋದು.
ಹಾ ಹಾ
ಅದಾದ್ಮೇಲೆ ಇಂಟ್ರ್ಯೂ ಮಾಡಿದ್ದಾರೆ ಆಕಾಶವಾಣಿಲಿ, ಅದಿದೆ. ಆ ಥರ ಅವರು ನಿಮಗೆ ಡಾಕ್ಟ್ರೇಟ್ ಬಂದಿದೆ ಅಂದ್ರೆ ನಗ್ತಾರೆ ಅಣ್ಣವರು ತುಂಬ, ನಾನು ಏನು ಮಾಡಿದ್ದೀನಿ ಅಂತಾರ.
ಹಾ ಹೌದು. ಹಾ ಹಾ ಹೌದು
ನೀವು ನನಗೆ ನಾಚಿಕೆ ಬರ್ಸಂಗೆ ಮಾಡಬೇಡಿ, ಬನ್ನಿ ಸರ್ ಬನ್ನಿ ಇವರೇ ಅಂತ ನಮ್ಮ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡ್ತಾರೆ.
ಹೌದೌದು.
ಹಂಗೆ ಆ ಥರ ಡಾಕ್ಟ್ರು ಅಂದರೆ ಬಿಡಿ, ಅದು ನಿಜವಾದ ಡಾಕ್ಟ್ರೇ ಬಿಡಿ ಅವರು.
ಹೌದು. ಈ 50ನೇ ವರ್ಷದ ಶುಭ ಸಂದರ್ಭದಲ್ಲಿ ನಮ್ಮ ಒಂದು ಚಾನೆಲ್ಗೆ ಒಂದೆರಡು ಮಾತುಗಳ ಆಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ರಾಜಣ್ಣ ಅವರೇ.
ಏನು ಅದನ್ನ ಹಾಡಲ್ಲೂ ನಮ್ಮ ಗುರುವರೇನೋ, ಗುರುವರೋ ಇನ್ನೊಬ್ರು ಹಾಡಿದೆ, ಏನು ಓದದೆ ಡಾಕ್ಟರ್ ಆದ ಡಾಕ್ಟರ್ ರಾಜ್ಕುಮಾರ್ ಅಂತ ಒಂದು ಸಾಲಿದೆ ಅದರಲ್ಲಿ.
ಓಹೋ ಹೋ ಹೋ ಹೋ.
ಮಂಜುಳಾ ಗುರುರಾಜ್ ಅವ್ರು ಹಾಡಿದ್ದಾರಲ್ಲ, ಅದರಲ್ಲಿ ಒಂದು ಹಾಡಲ್ಲಿ ಇದೆ ಅದು, ಏನು ಓದದೆ ಡಾಕ್ಟರ್ ಆದ ಡಾಕ್ಟರ್ ರಾಜ್ಕುಮಾರ್ ಅಂತ ಬರುತ್ತದು.
ಹಾ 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 ಹಾ. ರಾಜ್ಕುಮಾರ್. ಓ, ಅದ್ಭುತ ಸಾಲು.
ಹ್ಞೂ, ಒಳ್ಳೆ ಸಾಲ ಅದು, ಆವಾಗಲೇ ಬರೆದ್ಬಿಟ್ರು ನೋಡಿ ಅದನ್ನು.
ಹ್ಮ್.
ಸರಿ, ತುಂಬ ಧನ್ಯವಾದ.
ಸರಿ ರಾಜಣ್ಣ ಅವರೇ, ತುಂಬಾ ಧನ್ಯವಾದಗಳು.
ಮಾಡಿ ಇನ್ನೂ ಹಲವಾರು ಹಿರಿಯ ಅಭಿಮಾನಿಗಳನ್ನ ಮಾತಾಡಿಸಿ ಅವ್ರ ಅಭಿಪ್ರಾಯ ಎಲ್ಲ ಬಿಡಿ, ಬರಲಿ ಜನಕ್ಕೆ ತಿಳಿಸಿ.
ಇಲ್ಲ, ಮಾತಾಡ್ತೀನಿ. ಹ್ಮ್. ಇಲ್ಲ, ತಿಳಿಸ್ಬೇಕು, ಅದೇ ಜನಗಳಿಗೆ ಮುಟ್ಬೇಕು ಅಣ್ಣವ್ರ ಅಭಿಮಾನಿಗಳೇನು ಮತ್ತೆ ಅಣ್ಣವ್ರೇನು, ಅಣ್ಣವ್ರ ಅಭಿಮಾನಿಗಳೇನು ಅಂತ.
ಹೌದು ಹೌದು ಹೌದು. ಅಷ್ಟನ್ನ ಆ ಕೆಲಸ ನಾವು ಮಾಡಿಬಿಟ್ರೆ ಬೇರೆಯವರು ಬಾಯಿ ಮುಚ್ಕೊತಾರೆ. ಅದನ್ನು ಬಿಟ್ಟು ನಾವು ಅವ್ರನ್ನ ಬೈಯೋದ್ರಲ್ಲಿ ಏನೂ ಅರ್ಥವಿಲ್ಲ.
ಹಾ ಹೌದು ಹೌದು ಹೌದು.
ನಾವು ಮಾಡಿ ತೋರಿಸಿದ್ದು ಒರಿಜಿನಲ್, ನಾವು ಬಿಡ್ತಿರೋದೆಲ್ಲ ಏನು ಗೊತ್ತಾ, ಯಾವುದು ಆಧಾರ ರಹಿತ
ಅಲ್ಲ.
ಇರೋದು ಎಲ್ಲ ಆಧಾರ ಸಹಿತ ಇರೋದನ್ನೇ ನಾವು ಎಲ್ಲರಿಗೂ ಕಳಿಸ್ತಿರೋದು.
ಹೌದು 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 ಹೌದು
ಅದು ರವಾನೆ ಆಗಲಿ, ಎಲ್ರಿಗೂ ಸಿಗಲಿ, ನೋಡಲಿ, ಕಣ್ಣಾರೆ ನೋಡಲಿ, ಕಿವಿಯಾರೆ ಕೇಳಲಿ.
ಹೌದು.
ಆವಾಗ ಅವರೇ ಸುಮ್ಮನಾಗ್ತಾರೆ, ಹೌದಪ್ಪ ಇವರು ದಾಖಲೆ ಇಲ್ಲದೆ ಏನು ಮಾತಾಡಲ್ಲ, ನಮ್ಮಂಗೆ ಏನೋ ನಾವು ಸುಮ್ಮನೆ ಬಡಾಯಿ ಕೂತ್ಕೊಳ್ತೀವಿ, ಆ ಥರ ಆಗಬಾರ್ದು.
ಮಾತಾಡೋಣ ಅಂತ. ಹೌದು.
ಅದಕ್ಕೆ ನಾವು ಹೇಳೋ ಗೊತ್ತಾ, ಏನಕ್ಕೆ ಅವ್ರ ಜೊತೆ ಹೋಗಿ ಕಲ್ಲಿನ ಜೊತೆ ಬಂಡೆ ಜೊತೆ ನಾವು ಮೈ ಗುಜ್ಕೊಂಡು ಮೈ ಕೈ ನೋವು ಯಾಕೆ, ಸುಮ್ಮನೆ ಆಗ್ಬಿಡ್ಬೇಕು.
ಹಾ ಹಾ.
ಗಾಳಿ ಜೊತೆ ಬಂಡೆ ಜೊತೆ ಬೇಡ.
ಹೌದು, ನಮ್ದೇನಿದೆ ನಾವು ತೋರಿಸ್ಬೇಕು, ನಮ್ ದಾಖಲೆ ಏನಿದೆ.
ನಮಗೆ ನಾವು ಆದಷ್ಟು ಇದನ್ನೇ ಯಾಕೆ ಗೊತ್ತಾ, ಮಾಹಿತಿ ಇದೆಯಾ, ಯಾರೋ ಪುಣ್ಯಾತ್ಮರು ಇಟ್ಟಿರ್ತಾರೆ ನಮ್ಮವರು, ತೆಗೀರಿ ಅಲ್ಲಿ ಹಾಕಿ ಸುಮ್ಮನಾಗೋಗ್ತಾರೆ, ಮುಗೀತಲ್ಲಿಗೆ.
ಹಾ ಹೌದು ಹೌದು. ಹಾ ಹೌದು, ಅಷ್ಟೇ.
ಅವಾಗ ಯಾವುದೂ ಅವ್ರಿಗೂ ನಮಗೂ ಯಾವುದೋ ವಿರೋಧ ಪರ ಏನೂ ಬರಲ್ಲ.
ಬರಲ್ಲ. ಹೌದು.
ಅವ್ರವ್ರದ್ದು ಅವ್ರಿಗೆ, ನಮಗೆ ನಮ್ಗೆ ಅಷ್ಟು ಹೋಗ್ತಾ ಹೋಗ್ತಾ ಅವರೇ ತೆಪ್ಪಗೆ ಹೇಳ್ತಾರಲ್ಲ, ಬಗ್ಲಿ ಬಗ್ಲಿ ಏನಾಗುತ್ತೆ, ಸುಮ್ಮನೆ ಹೊರಟಾಗುತ್ತದು.
ನಮ್ಗೆ. ಹಾ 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 ಹೌದು
ನಾವು ಸುಮ್ಮನಿದ್ರೆ ನಾವು ಅದನ್ನೇನು ಕೆಣಕ್ರೆ ತಾನೇ ಹಿಂದೆ ಓಡ್ ಬರೋದು, ಹಂಗಾಗುತ್ತೆ.
ಹೌದು. ಹಾ ಹಾ.
ಬನ್ನಿ.
ಸರಿ ರಾಜಣ್ಣ ಅವರೇ, ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಸರಿಯಪ್ಪ, ತಮಗೂ ಧನ್ಯವಾದ.
ಧನ್ಯವಾದ.
ಇದೇ ರೀತಿ ಪ್ರಚಾರ ಮುಂದುವರಿತಾ ಇರಲಿ.
Thank you Rajanna ಅವರೇ.
ಧನ್ಯವಾದ.
ಬನ್ನಿ ಕನ್ನಡಿಗರೇ, ಹೀಗೆ ಇನ್ನೂ ಹಲವಾರು ಅಣ್ಣವರ ವಿಚಾರಗಳನ್ನ ನಾನು ನಿಮ್ಗೆ ಹಾಕ್ತಾ ಬರ್ತಾ ಇರ್ತೀನಿ. ನೋಡಿ. ನನ್ನ ಚಾನಲ್ನ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನನಗೆ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.